Ase bhaya mattu devaru ಏನ್ ಸರ್ ಹಂಗಂದ್ರೆ? ಏನ್ ಯಾಕೆ ಹೊಡಿತು ಆ ಥರ ಒಂದು ಟೈಟಲ್?
ನಿಜ ಹೇಳ್ಬೇಕಂದ್ರೆ ನಾನು first P U C exam ಬರೀತಿದ್ದೆ. Exam ಬರೀಬೇಕಾದ್ರೆ ಕೆಲವು ಆನ್ಸರ್ಸ್ಗಳು ಗೊತ್ತಾಗಿರಲಿಲ್ಲ. ಆ ಟೈಮಲ್ಲಿ ಎಕ್ಸಾಮಲ್ಲಿ ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡಬೇಕಾದ್ರೆ ಆವಾಗ ಸ್ವಲ್ಪ ಭಕ್ತಿ ಜಾಸ್ತಿ ಆಗಿಬಿಟ್ಟಿತ್ತು. ದೇವರು ದೇವರು ಅಂತ ಕೇಳ್ಕೊತಿದ್ದೆ. ಆವಾಗ ಅಂದ್ಕೊಂಡೆ, ಸೊ ಆ್ಯಕ್ಚುಲಿ ಯಾವಾಗ ಭಯ ಮತ್ತು ಆಸೆ ಜಾಸ್ತಿ ಇರುತ್ತಲ್ಲ ಆವಾಗಲೇ ಭಕ್ತಿ ಉಂಟಾಗುತ್ತೆ ಅಂತ ಒಂದು ಲೈನ್ ಬಂತು. So first P U exam ಮುಗೀತಿದ್ದಂಗೆ ಹೆಂಗಿದ್ರು ಸಮ್ಮರ್ ಹಾಲಿಡೇಸ್ ಬರುತ್ತೆ, ಒಂದು ಸಿನಿಮಾ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. So that's how I realise, ಅಂದರೆ ಈ ಮನುಷ್ಯನಿಗೆ ಭಕ್ತಿ ಅನ್ನೋದು ಹೆಂಗೆ ಸ್ಟಾರ್ಟ್ ಆಯಿತು, ದೇವ್ರನ್ನೋ ಕಾನ್ಸೆಪ್ಟ್ ಎಲ್ಲೋ ಇರಲೇ ಇರಲಿಲ್ಲ, ಮಂಗನಿಂದ ಮಾನವ ಆಗಿದ್ದು ಇವ್ರಿಗೆ ಸಡನ್ನಾಗಿ ದೇವರನ್ನೋ ಇಲ್ಲದೇ ಇರೋ ಕಾನ್ಸೆಪ್ಟ್ ಹೆಂಗೆ ಬಂತು ಅನ್ನೋದಕ್ಕೆ ಈ ಎರಡು ಭಾವನೆಗಳೇ ಕಾರಣ ಅಂತ ನನಗನ್ನಿಸ್ತು. ಸೊ ಅದನ್ನೇ ಟೈಟಲ್ ಆಗಿ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. So direct core to the content title ಇಟ್ಟು ದಟ್ಸ್.
ಅಂದ್ರೆ ಏನ್ ಹೇಳಕ್ ಹೊರಟಿದ್ದೀರಾ ಈ Shortmovie ಮೂಲಕ?
ಈ Shortmovie ಏನು ಹೇಳೋಕೆ ಹೊರಟಿದ್ದೀವಿ ಅಂದರೆ that's it. ಈ ಮನುಷ್ಯನ ಜಾತಿಗೆ ಅವನಿಗೆ ದೇವ್ರಂತ ಗೊತ್ತಿರಲ್ಲ. They're homo sapiens right ನಾವು. ಇದಾಗ್ತಿರೋದೇ ತೌಸಂಡ್ ಏಯ್ಟ್ ಹಂಡ್ರೆಡ್ ಬಿ ಸಿಯಲ್ಲಿ. ಈ ಹೋಮೋಸೇಪಿಯನ್ಸ್ಗೆ ಸಡನ್ನಾಗಿ ದೇವ್ರ ಬಗ್ಗೆ ಭಕ್ತಿ ಬರುತ್ತೆ, ಇಲ್ಲ ದೇವರನ್ನೋ ಒಂದು ಕಾನ್ಸೆಪ್ಟ್ ಉಟ್ಕೊಳ್ಳುತ್ತೆ. ಏನಕ್ಕೆ? ಏನು ಅದೇ ಆಸೆ, ಭಯ ಮತ್ತು ದೇವರು.
ಎಷ್ಟು ಡ್ಯೂರೇಷನ್ ಇದೆ ಸರ್ ಇದು?
ಇದು to be precise nineteen minutes nineteen seconds ಇದೆ. Yeah, that's the duration.
ಯಾವ್ದಾದ್ರು ಓ ಟಿ ಟಿಗೆ ಅಪ್ರೋಚ್ ಮಾಡಿದ್ದೀರಾ?
O to ಇವಾಗ ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡಿರೋದ್ರಿಂದ yeah we are planning for O T T release. But ಅವ್ರು ನೋಡ್ಬೇಕು, ಇವಾಗ ಕನ್ನಡ ಸಿನಿಮಾಗಳು ಓ ಟಿ ಟಿಲಿ ಅಷ್ಟು ನಡೀತಾ ಇಲ್ಲ. ಬಟ್ will try, ನಾವು ಸ್ವಲ್ಪ ಪುಷ್ ಕೊಟ್ಟು ಇವಾಗಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡಿರೋದ್ರಿಂದ ಓ ಟಿ ಟಿಗೆ ಹೋಗ್ಬೇಕಂದ್ರೆ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಸ್ಗಳಿಂದ ಹೋಗಬೇಕು. And international film festival start ಮಾಡಿದ್ದೀವಿ ಇವಾಗ. ಸೊ ಇವಾಗ ಹೋಗಿದೆ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಗಿಂದ ನಾಮಿನೇಟ್ ಆಗಿದ್ದೀವಿ, ಅದು ಖುಷಿ ವಿಚಾರ. ಯು ಕೆಯಿಂದ, ನೈಜೀರಿಯಾಯಿಂದ ಆ್ಯಂಡ್ ಅರೇಬಿಯಾಯಿಂದ ಇಲ್ಲೆಲ್ಲ ನಾಮಿನೇಟ್ ಆಗಿದೆ ನಮ್ಮ ಸಿನಿಮಾ. ಆ್ಯಂಡ್ ಸದ್ಯದಲ್ಲೇ I guess win ಆಗುತ್ತೆ ಅಂತ ನನಗನ್ನಿಸ್ತಿದೆ. So fingers crossed.
Shashank ಅವರು, ಸತೀಶ್, Neenasam ಅವರು, ಸೊ ಇವರೆಲ್ಲ ಬಂದು ಮತ್ತೆ Bama harish ಅವರೆಲ್ಲ ಬಂದಿದ್ರು. ಸೊ ಅವ್ರು ಅವ್ರು ಕರ್ಸ್ಬಿಟ್ಟು ಎಲ್ಲ ರಿಲೀಸ್ ಮಾಡ್ತಿದ್ದೀರಾ. ಸೊ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಆಗಿದೆ, ಜಾಸ್ತಿ ಹೋಪ್ ಇರುತ್ತೆ ಈಗ ಎಲ್ಲ ಕಡೆ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲೇ ಹರಿದಾಡೋದ್ರಿಂದ. ಏನ್ ಪ್ಲಾನ್ ಇದೆ ನಿಮ್ಮ ಫ್ಯೂಚರ್ ಪ್ಲಾನ್ ಏನು? ಈಗ ಕಂಟಿನ್ಯೂ ಆಗಬೇಕು ಅನ್ಕೊಂಡಿದ್ದೀರಾ ಹೇಗೆ?
ಯಾ, ಈಗ ಆ್ಯಕ್ಚುಲಿ ಈ ಪ್ರಾಜೆಕ್ಟು ಮುಗ್ದಿದ್ದು ಮಾರ್ಚ್ ಏಪ್ರಿಲಲ್ಲೇ ಮುಗಿಸ್ಬಿಟ್ಟಿದ್ವಿ ನಾವು. ಕಂಪ್ಲೀಟ್ ಸಿನಿಮಾ ಮುಗ್ದಿದೆ ಈಗಲೂ ಡ್ರಾಫ್ಟು. ಬಟ್ ಸ್ಟಿಲ್ ನಾವು ಸಿಕ್ಸ್ ಮಂತ್ಸ್ ವೇಟ್ ಮಾಡಿದ್ದು because ಅದೇ ಥರ ಈಗ ಒಂದು ಸತಿ ಅನೌನ್ಸ್ ಮಾಡಿದ ತಕ್ಷಣ ದೊಡ್ಡದಾಗೆ ನಾವು ಸೈಲೆಂಟ್ ಆಗಬಾರ್ದು ಅಂತ. ಅದಕ್ಕೆ ನಾವು ನೀಟಾಗಿ ಪ್ರಿಪ್ರೇಷನ್ ಮಾಡಿಕೊಂಡು ಇಷ್ಟು ಮಂತು. ಸೊ ಒಂದು ಸತಿ ಅನೌನ್ಸ್ ಮಾಡಿದ್ಮೇಲೆ back to back ten days once ten days once ಏನಾದರೂ ಒಂದು ಪುಷ್ ಕೊಡ್ತಾ ಇದ್ದರೆ ರೀಚ್ ಆಗುತ್ತೆ ಅಂತ. ಸೊ ನಾವು we are well prepared. ಅದೇ ನಾನು ಹೇಳ್ದಂಗೆ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಗಳಿಗೆ ಇಷ್ಟು ತಿಂಗಳು ಫಾಲೋ ಅಪ್ ಮಾಡಿದ್ದೀವಿ ನಾವು ಆ್ಯಕ್ಚುಲಿ. ಸೊ ಇಷ್ಟು ತಿಂಗಳು ಫಾಲೋ ಅಪ್ ಮಾಡಿ ಅಷ್ಟು ಫೆಸ್ಟಿವಲ್ಗಳು ಕಳಿಸಿದ್ದೀವಿ. ಅಲ್ಲಿಂದ ಬಂದಿರೋ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಫುಲ್ ಇಂಟರ್ನ್ಯಾಷನಲ್ ಹಾಲಿವುಡ್ಡಿಂದ ಆಗಿರ್ಬೋದು, ಸೊ ಬಾಲಿವುಡ್ಡಿಂದ ಆಗಿರ್ಬೋದು, ಅಲ್ಲಿಂದನೂ ತುಂಬ ಮೆಸೇಜಸ್ ಬಂದಿರೋದ್ರಿಂದ ಸೊ ಯಾ ನಾವು we have contacts. ಇವಾಗ ನಾಮಿನೇಟ್ ಆಗಿದೆ. ಸೊ ಒಂದು ಒಂದು ಐದೈದು ದಿನ ಬಿಟ್ಟು ಒಂದೊಂದು ಹತ್ತು ದಿನ ಬಿಟ್ಟು ನಾಮಿನೇಟ್ ಆಗಿರೋದನ್ನ ನಾವು ಅನೌನ್ಸ್ ಮಾಡ್ತೀವಿ ಎಲ್ಲೆಲ್ಲ ನಾಮಿನೇಟ್ ಆಗಿದೆ ಅಂತ. ಆ್ಯಂಡ್ ಫಿಲಮ್ ಫೆಸ್ಟಿವಲ್ಸ್ಗಳು ನಡೆಯುತ್ತೆ ಈಗ ಒಂದು ಹತ್ತು ಹತ್ತು ದಿನ ಬಿಟ್ಟರೆ, ಒಂದು ಹದಿನೈದು ದಿನ ಬಿಟ್ಟರೆ ಅದ್ರದ್ದು ಮತ್ತೆ ಪಬ್ಲಿಸಿಟಿ ಸಿಗುತ್ತೆ. ಸೊ that's hopes ಇರೋದ್ರಿಂದ we have to hold on to that hopes ನೀವು ಹೇಳ್ದಂಗೆ. So will we trying to do that our best.
Finally ಇದು ಅಕಸ್ಮಾತ್ ಒಳ್ಳೆ ರೆಸ್ಪಾನ್ಸ್ ತಗೊಂಡ್ರೆ ಇದನ್ನೇ ಬಿಗ್ಗೆಸ್ಟ್ ಮೂವಿ, ದೊಡ್ಡ ಮೂವಿ ಮಾಡೋಕೆ ಏನಾದ್ರು ಪ್ರಯತ್ನ ಮಾಡ್ತೀರಾ?
ಯಾ, ನಾನು ಆ್ಯಕ್ಚುಲಿ Due to some response ಅವ್ರ ಮನೆಯಿಂದ ನಾನು ಯಾವತ್ತೂ ಫಿಲಮ್ ಮಾಡೋಕೆ ಹೋಗಲ್ಲ. ನನಗೆ ಇಂಟ್ಯೂಷನ್ ಹೇಳಬೇಕು, ಈ ಕತೆ ಬಂದಿದೆ Rakin, ಇದನ್ನು ನಾನು ಸಿನಿಮಾ ಹೇಳಬೇಕು ಅಂತ ಅನ್ಸಿದ್ರೆ for sure I do it cinema. So ಈ ಸಿನಿಮಾ ಮಾಡೋದಕ್ಕೂ ಅಷ್ಟೇ ಕಾರಣ, ನಾನು ಸಿನಿಮಾ ಮಾಡಬೇಕು ಅಂತ ಮಾಡಲಿಲ್ಲ, ಕತೆ ಹೇಳಬೇಕು ಅಂತ ಮಾಡೋದು ನಾನು ಸಿನಿಮಾ. ಈ ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಬಂತು ಅಂದರೆ ವೆಲ್ ಆ್ಯಂಡ್ ಗುಡ್, ಅಲ್ಹಮ್ದುಲಿಲ್ಲ ಅಂತೀನಿ ನಾನು ಅದನ್ನು. ಆ್ಯಂಡ್ ಯಾ, ಅದ್ರ ನೆಕ್ಸ್ಟ್ ಕಂಟೆಂಟ್ ನನ್ನ ತಲೆ ಒಳಗೆ ಬಂತು, ನನಗೆ ಇಂಟ್ಯೂಷನ್ ಬಂತು ಈ ಕತೆ ಹೇಳಬೇಕು ಅಂತ ಅಂದರೆ for sure I go it for the big film.
Content ಎಲ್ಲಿ ರಿಲೀಸ್ ಮಾಡ್ತೀರಾ ನೆಕ್ಸ್ಟ್ ಜನಗಳಿಗೆ ಬೇಕು ಅಂದರೆ?
ಇವಾಗ ಟೀಸರ್ ಎಲ್ಲ ಯೂಟ್ಯೂಬಲ್ಲಿ ಆಫ್ಕೋರ್ಸ್ ಬರುತ್ತೆ. So O T T or YouTube ಅನ್ನೋದು ಮುಂದೆ ಪ್ಲ್ಯಾನ್ಸ್ ಗೊತ್ತಾಗುತ್ತೆ. ಸೊ ಇವಾಗ ನಾವು ಪಬ್ಲಿಸಿಟಿ ಸ್ಟಾರ್ಟ್ ಮಾಡಿರೋದ್ರಿಂದ ಓ ಟಿ ಟಿಗೂ ಇವಾಗಿಂದ ನಾವು ರೀಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತೀವಿ. ಸೊ ಅಲ್ಲಿಂದ ನಮ್ಗೆ ಗೊತ್ತಾಗುತ್ತೆ whether we'll go there or here ಅಂತ. Thank you.
Sir, Caption ಬಗ್ಗೆ ಏನು ಹೇಳ್ತೀರಾ?
The Dravidian tale, yeah, ಇದನ್ನು ಯಾರು ಕೇಳ್ತಾರೆ ಅಂದ್ಕೊಂಡಿದ್ದೆ ನಾನು. The Dravidian tail, ನಾವಿರೋದು ಸೌತ್ ಇಂಡಿಯಾದಲ್ಲಿ, ಆ್ಯಂಡ್ ನಾನು ಅಷ್ಟೇ ಬ್ರೌನ್ ಸ್ಕಿನ್ ಪರ್ಸನ್. ಈ ಡ್ರಾವಿಡಿಯನ್ ಟೇಲ್ ಇಟ್ಟಿರೋ ಕಾರಣನೇ ಅದು. ಈ ಫಸ್ಟು ಇಂಡಿಯಾಗೆ ಬಂದಿದ್ದು ಪೀಪಲ್, ಒರಿಜಿನೇಟ್ ಆಗಿದ್ದ ಪೀಪಲ್ ಯಾರು ಅಂದರೆ Dravidians. Actually it's it's kind of little controversy, it's not like that. Africa ಇದನ್ನು ನಾವು ಸಿನಿಮಾದಲ್ಲೂ ತೋರಿಸ್ತೀವಿ. ಆ್ಯಕ್ಚುಲಿ ಫಸ್ಟು ಮಾನವ ಜನಾಂಗ ಒಂದು ಮಾನವ ಜನಾಂಗ ಸ್ಟಾರ್ಟ್ ಆಗಿದ್ದು ಆಫ್ರಿಕಾದಲ್ಲಿ. ಅಲ್ಲಿಂದ ಮೈಗ್ರೇಷನ್ ಆಗ್ತಾ ಆಗ್ತಾ ಇಂಡಿಯಾಗೆ ಬರ್ತಾರೆ. ಅಲ್ಲಿ ಹರಪ್ಪನ್ ಸಿವಿಲೈಸೇಷನ್ ಫಾರ್ಮ್ ಆಗುತ್ತೆ, ಮಹೇಂದ್ರದಾರೋ ಅದು ಇದೆಲ್ಲ ಫಾರ್ಮ್ ಆಗುತ್ತೆ. ಬಟ್ ಅಲ್ಲೊಂದಷ್ಟು ಕೊಲ್ಯಾಪ್ಸ್ ಆಗುತ್ತೆ ಡ್ಯೂ ಟು ಕ್ಲೈಮೇಟ್ ಚೇಂಜ್ ಅಂತಾರೆ, ಡ್ಯೂ ಟು ಸಮ್ ಇನ್ವೆನ್ಷನ್ ಅಂತಾರೆ. ಅಲ್ಲಿಂದ ಆ ಜನ ಸೌತ್ ಇಂಡಿಯಾಗೆ ಬರ್ತಾರೆ, ಅವ್ರು ಡ್ರಾವಿಡಿಯನ್ಸ್ ಆಗ್ತಾರೆ. So they are the original inhabitants of India. ಇವ್ರಿಗೆ ಶಿವ ಮೇಲೆ ಭಕ್ತಿ ಜಾಸ್ತಿ ಇರುತ್ತೆ ಅಂತಲೂ ತುಂಬ ಇದಿದೆ. ಸೊ ನಾವಿರೋದು ಸೌತ್ ಇಂಡಿಯಾ ಇರೋದ್ರಿಂದ ಸೊ ನಮ್ಮ ಜಾಗನ ಎತ್ತಿ ನಾವು ತೋರಿಸ್ಬೇಕು, ನಮ್ಮ ಜನನ ಎತ್ತಿ ನಾವು ತೋರಿಸ್ಬೇಕಂತ ಒಂದು ಡ್ರಾವಿಡಿಯನ್ ಟೇಲ್. ಎರಡನೇದು ಡ್ರಾವಿಡಿಯನ್ ಟೇಲ್ ಅಂದರೆ ನಮ್ಮ ಭಾಷೆ ಕನ್ನಡ ಅದು. ಮೂರನೇದು ಸ್ವಲ್ಪ ರೇಸಿಸಮ್ ತುಂಬ ಇದೆ. ಹಾಲಿವುಡ್ ಅಲ್ಲೂ ಎಲ್ಲ ಇದ್ದರೂ ಇಲ್ಲೂ ಸಹ ನಿಮಗೆ ಹೀರೋ ಅಂದರೆ ಬೆಳ್ಳಗೆ ಇರಬೇಕು, ಹೀರೋಯಿನ್ ಅಂದರೆ ಬೆಳ್ಳಗೆ ಇರಬೇಕು. ಅದಕ್ಕೆ ನಾನು ಡ್ರಾವಿಡಿಯನ್ ಟೇಲ್ ಅಂದರೆ ಡ್ರಾವಿಡಿಯನ್ಸ್ ಎಲ್ರಿಗೂ ಕಪ್ಪಗೆ ಇರ್ತಾರೆ. ಸೊ ಎಲ್ಲರೂ ಕಪ್ಪಗೆ ಇಟ್ಬಿಟ್ಟು ಅದರಲ್ಲೇ ಗ್ಲಾಮರ್ ಹೆಂಗೆ ತೋರಿಸ್ಬೋದು ಅನ್ನೋದು ಎಲ್ಲ ಇಟ್ಕೊಂಡು ಈ ಡ್ರಾವಿಡಿಯನ್ ಟೇಲ್ ಇಟ್ಟಿರೋದು. Thank you thank you thank you so much sir, thank you sir.
Good luck, ಒಳ್ಳೇದಾಗಲಿ ನಿಮಗೆ.
ಎಲ್ರಿಗೂ ನಮಸ್ಕಾರ. ಎಸ್ ಪಿ ಪ್ರೊಡಕ್ಷನ್ ಅವರು Rakin ಅವರು ನಿರ್ದೇಶನ ಮಾಡಿರುವಂಥ Ase bhaya mattu devaru ಅನ್ನೋ ಟ್ರೈಲರ್ ಇವತ್ತು ರಿಲೀಸ್ ಆಗಿದೆ, ಕಿರುಚಿತ್ರದ್ದು. ಶುಭಾಶಯ ಕೋರ್ತೇವೆ. ಕನ್ನಡಿಗರು ಅವ್ರಿಗೆ ಆಶೀರ್ವಾದ ಮಾಡಬೇಕು. ಇಂಥ ಪ್ರತಿಭೆಗಳು ಕನ್ನಡ ಚಿತ್ರರಂಗದಲ್ಲಿ ಬಂದು ಎತ್ತರಕ್ಕೆ ಬೆಳೆಯುವಂತಾಗಲಿ. ಈಗ ಶಶಾಂಕ್ ಸರ್ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಆ, Ase bhaya mattu devaru ಈ ಟೈಟಲ್ ಕೇಳೋಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಡ್ರವಿಡಿಯನ್ ಟೇಲ್ ಅಂತ ಬೇರೆ ಒಂದು ಸಬ್ ಟೈಟಲ್ ಇದೆ. ಸೊ ಇಂಥದ್ದೊಂದು ವಿಚಾರನ ಇಟ್ಕೊಂಡು ಫಸ್ಟ್ ಟೈಮೇ ಇಂಥದ್ದೊಂದು ವಿಚಾರನ ಇಟ್ಕೊಂಡು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿರುವಂಥ ರಾಕಿನ್ಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಈ ಶಾರ್ಟ್ ಫಿಲಮು ತುಂಬ ದೊಡ್ಡ ಹೆಸರು ಮಾಡಲಿ, ಇದ್ರ ಮುಖಾಂತರ ರಾಕಿನ್ಗೆ ಸಿನಿಮಾ ಡೈರೆಕ್ಟರ್ ಆಗೋ ಅವಕಾಶನೂ ಸಿಗಲಿ ಅಂತ ಹಾರೈಸ್ತೀನಿ.
ಸರ್, ಟೀಸರ್ ನೋಡಿದ್ರಾ? ಹೇಗೆ ಅನಿಸ್ತು ಟೀಸರ್ ನೋಡಿದ್ರೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ವಿಜುವಲ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆತನೇ ಆ್ಯಕ್ಟ್ ಕೂಡ ಮಾಡಿದ್ದಾನೆ ರಾಕಿನು. So looks very interesting actually. ಅಂದರೆ I am also eager to watch the full short film.
ಈಗ ನಾರ್ಮಲ್ ಸಿನಿಮಾಗಳಿಗೆ ಈ ಥರ ದೊಡ್ಡ ಫಂಕ್ಷನ್ ಮಾಡಿ ತುಂಬ ಚೆನ್ನಾಗಿ ಮಾಡೋದು ಒಂದು ನಾರ್ಮಲ್ ಇದು ಇರುತ್ತೆ. Shortmovie ಗೆ ಇಷ್ಟು ಚೆನ್ನಾಗಿ ಇವ್ರು ಮಾಡಿ ಒಂದು ಟೀಸರ್ ಲಾಂಚ್ ಮಾಡಿ ನಿಮ್ಮನ್ನೆಲ್ಲ ಕರೆಸಿ ಸೊ ತೋರಿಸಿರೋದು ಎಷ್ಟು ಖುಷಿ ಅನ್ಸುತ್ತೆ ಈ ಥರ ಒಂದು ಡೆವಲಪ್ಮೆಂಟ್ ಎಲ್ಲ ಆಗಿ?
ಆಬ್ವಿಯಸ್ಲಿ ಇವತ್ತು ಮಾರ್ಕೆಟಿಂಗ್ ನಾವು ಏನು ಕ ಪ್ರಾಡಕ್ಟ್ ಎಷ್ಟು ಚೆನ್ನಾಗಿ ಮಾಡಿರ್ತೀವೋ ಅಷ್ಟೇ ಚೆನ್ನಾಗಿ ಮಾರ್ಕೆಟಿಂಗು ಮಾಡಬೇಕು. ಸೊ ಈ ಜನ್ರೇಷನ್ ಡೈರೆಕ್ಟರ್ ಆಗಿರೋದ್ರಿಂದ ಅದನ್ನು ಅಷ್ಟು ಭಾಳ ಬೇಗ ಅರ್ಥ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಈಗಿಂದನೇ ಪ್ರಮೋಷನ್ ಎಲ್ಲ ಶುರು ಮಾಡ್ತಿದ್ದಾರೆ. ಆಬ್ವಿಯಸ್ಲಿ ಅದೆಲ್ಲ ಮಾಡಬೇಕು, ಹಂಗಾದ್ರೇ ಜನಕ್ಕೆ ತಲುಪೋದು. ಅಲ್ಟಿಮೇಟ್ಲಿ ನಾವು ಫಿಲ್ಮ್ ಮೇಕರ್ಸ್ ಆಗಿರ್ಬೋದು, ಯಾವುದೇ ಆರ್ಟ್ ಫಾರ್ಮ್ನ ಯಾರೇ ಮೇಕರ್ಸ್ ಆದ್ರೂ ಅಲ್ಟಿಮೇಟ್ ಪ್ಲೆಷರ್ ಸಿಗೋದು ಜನ ಅದನ್ನು ಇಷ್ಟಪಟ್ಟಾಗ್ಲೇ. ಸೊ ಅದಕ್ಕೆ ಇದೆಲ್ಲ ಮಾಡಲೇಬೇಕು.
ಸರ್, ಒಬ್ಬ ಸಕ್ಸಸ್ಫುಲ್ ಫಿಲಿಮ್ ಮೇಕರ್ ಆಗಿರುವಂತಹ ಶಶಾಂಕ್ ಅವರು ಈಗ ಬರ್ತಾ ಇರುವಂತಹ ಯಂಗ್ಸ್ಟರ್ಸ್ ಡೈರೆಕ್ಟರ್ಸ್ಗೆ ನಿಮ್ಮ ಕಡೆಯಿಂದ ಒಂದು ಏನಾದರೂ ಕಿವಿ ಮಾತು ಹೇಳಬೇಕು ಅಂತಂದರೆ ಏನು ಹೇಳ್ತೀರಿ?
ಕಿವಿ ಮಾತು.
ಯಾರಾದರೂ ಹೇಳಿದ್ರೆ ಕಿವಿ ಮಾತು ನಾವು ಕೇಳಿಸ್ಕೊತೀವಿ, ನಾವು ಯಾರಿಗೂ ಕಿವಿ ಮಾತು ಸಜೆಷನ್ ಕೊಡಲ್ಲ. ಯಾರು ನಮ್ಗೆ ಕೊಟ್ಟರೆ ನಾವು ತಗೊತೀವಿ. Thank you.
Thank you sir.
Thank you, thank you very much sir.
ಹೇಗೆ ಅನಿಸ್ತು
ಇದೆ.
ಸ್ವಲ್ಪ ಡೌನ್ ಸರ್.
ಅದು, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ ಸೊ ಶೂಟಿಂಗ್?
ಹಾಂ,
Ase bhaya mattu devaru. ಇದು ಆ್ಯಕ್ಚುಲಿ Rakin ಬಂದು, ನಾನು Rakin ನೋಡ್ಬೇಕಾದ್ರೆ Rakin ತುಂಬ ಚಿಕ್ಕ ಹುಡುಗ. ಅವನ ತಂದೆ ಡೈರೆಕ್ಷನ್ ಮಾಡಿದ್ದು, ಅವ್ರ ತಂದೆ ಫಸ್ಟ್ ಡೈರೆಕ್ಷನ್ ಮಾಡಿದ ಸಿನಿಮಾಗೂ ನಾನೇ ಡಿ ಒ ಪಿ ಆಗಿ ಕೆಲಸ ಮಾಡಿದ್ದೆ. ಆವಾಗ Rakin ತುಂಬ ಚಿಕ್ಕ ಹುಡುಗ. ರಾಕಿಂದು ತಂದೆ ನನಗೆ ಫೋನ್ ಮಾಡಿ ಹೇಳಿದ್ರು, ನನ್ನ ಮಗ ಡೈರೆಕ್ಷನ್ ಮಾಡ್ತಾನೆ ಅಂತೇಳಿ. ನನಗೆ ಶಾಕ್ ಆಯಿತು, ಇಷ್ಟು ಚಿಕ್ಕ ಹುಡುಗ ಏನು ಡೈರೆಕ್ಷನ್ ಮಾಡ್ತಾನಪ್ಪ ಅಂತ. ಆದರೆ Rakin ನಂತರ ಬಂದು ಡಿಸ್ಕಸ್ ಮಾಡಿದ್ಮೇಲೆ ಗೊತ್ತು, ಈ ಹುಡುಗನ ಹತ್ರ ಏನೋ ಇದೆ, ಏನೋ ಮಾಡ್ತಾನೆ ಈ ಹುಡುಗ ಅಂತ. ಆಮೇಲೆ ಶೂಟಿಂಗ್ ಮಾಡಬೇಕಾದ್ರೆ ಗೊತ್ತಾಯಿತು, ಖಂಡಿತ ಇವನ ಹತ್ರ ಏನೋ ವಿಷಯ ಇದೆ, ಫ್ಯೂಚರ್ ಒಂದು ಏನು ಮುಂದೆ ಒಂದು ಒಳ್ಳೆಯ ನಿರ್ದೇಶಕ ಆಗೇ ಆಗ್ತಾನೆ ಅಂತ ಭರವಸೆ ನನಗೆ ಪೂರ್ಣ ಪ್ರಮಾಣದಲ್ಲಿದೆ. ಕೆಲಸನೂ ಅಷ್ಟೇ ತುಂಬ ನೀಟಾಗಿ ಬಂದುಬಿಟ್ಟಿದೆ. ನಾವು ಅಲೆಕ್ಸಾ ಯಾರು ಅಲೆಕ್ಸಾ ಯೂಸ್ ಮಾಡಿದೆ ಈ ಶಾರ್ಟ್ ಫಿಲ್ಮ್ಗೂ, ಯಾವ ಚಿಕ್ಕ ಪುಟ್ಟ ಕ್ಯಾಮ್ರಾ ಯೂಸ್ ಮಾಡೋಕ್ಕೆ ಹೋಗಿಲ್ಲ ನಾನು. ಯಾರು ಅಲೆಕ್ಸಾನೇ ತರಿಸಿದೆ, ಅದಕ್ಕೆ ಬೇಕಾದಂಗೆ ನಮ್ಮ ಪ್ರೊಡ್ಯೂಸರ್ ನಮಗೆ ತಂದು ಇದು ಮಾಡಿಕೊಟ್ರು. ಸೊ ಚೆನ್ನಾಗಿ ವರ್ಕ್ ಚೆನ್ನಾಗಿ ಬಂತು.
ಹ್ಯಾರಿ ಹ್ಯಾರಿ ಫ್ಲೆಕ್ಸ್ ತರಿಸಿದ್ದೀರಾ ಅಂತಂದರೆ ಇದು ಶಾರ್ಟ್ ಫಿಲ್ಮ್ ಅಲ್ಲ, ದೊಡ್ಡ ಸಿನಿಮಾ ಮಾಡ್ದಂಗೆ ಮಾಡಿದ್ದೀರಾ ಇದು.
ಖಂಡಿತ ಇದನ್ನು ಶಾರ್ಟ್ ಫಿಲ್ಮ್ ಅಂತ ಶಾರ್ಟ್ ಫಿಲ್ಮು, ಬಟ್ ಕೆಲಸ ಮಾಡಬೇಕಾದ್ರೆ ಅದನ್ನು ಶಾರ್ಟ್ ಫಿಲ್ಮ್ ಅಂತ ಮೇಕಿಂಗ್ ವೈಸಲ್ಲಿ ನಾವು ಶಾರ್ಟ್ ಫಿಲ್ಮ್ ಅಂತ ಮೈಂಡಲ್ಲಿ ಇಟ್ಕೊಂಡು ಮಾಡಿಲ್ಲ.
ಮೇಕಿಂಗ್
ಅಂದರೆ ಅಷ್ಟು ಚರ್ಚೆಗಳು ಮಾಡಿ ಇದು ಒಳ್ಳೆ ಔಟ್ಪುಟ್ ಬರಬೇಕು, ಸಿನಿಮಾ ಥರನೇ ಬರಬೇಕಂತ ಮಾಡೋದು. ಸೊ ಅದೇ ಥರ ಔಟ್ಪುಟ್ ಬಂತು.
ಟೈಟ್ಲ್ ಬಗ್ಗೆ ಏನು ಹೇಳ್ತೀರಿ sir?
Title ಗೊತ್ತಲ್ವ, ತುಂಬ ಯೂನಿಕ್ ಆಗಿದೆ ಅದು. ಅವನ ಅವನ ತಲೆಗೆ ಬಂದಿದಲ್ಲ ಆ ಟೈಟಲ್, ಆ ಚಿಕ್ಕ ಹುಡುಗನ ತಲೆಗೆ. ಸೊ ಅದಕ್ಕೆ ನಾವು ಮೆಚ್ಕೋಬೇಕು. ಅದಕ್ಕೆ ನಾವು ಚಿಕ್ಕ ಹುಡುಗರ ಜೊತೆ ಕೆಲಸ ಮಾಡ್ತಾ ಏನಾಗುತ್ತೆ ಅಂದರೆ ನಮಗೂ ಒಂದು ಅಷ್ಟು ಕಲ್ತಂಗೆ ಆಗುತ್ತೆ. ಅಂದರೆ ಅವ್ರದ್ದು ಏನೇನೋ ಥಾಟ್ ಇದೆ, ಅದು ಆಗುತ್ತೋ ಇಲ್ವೋ ಗೊತ್ತಿರಲ್ಲ, ನಮ್ಮ ಹತ್ರ ಚರ್ಚೆ ಮಾಡ್ತಾರೆ. ಸರಿ ಯಾಕಾಗಲ್ಲ, ನಾವು ಮುಂದೆ ಹೋಗೋಣ ಮಾಡೋಣ ಅಂತ ನಾವು ಒಂದು ಸ್ವಲ್ಪ ಇದು ಮಾಡೋದು. Thank you.
Thank you, thank you.
Sir, ಅದು ಪಾತ್ರ ರಿವೀಲ್ ಮಾಡೋಕ್ಕಾಗಲ್ಲ, ಅದು ಸಸ್ಪೆನ್ಸ್ ಪಾತ್ರ ಅದು. ಬಟ್ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ. Acting like style, costume totally difference ಆಗಿದೆ ನೋಡಿ. ಧನ್ಯವಾದ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನಾವು ಸರ್
ಡೆಫಿನೇಷನ್ ಇಲ್ಲ ಅಂತಂದ್ರೆ ಪಾತ್ರ ಹೆಂಗೆ?
ಪಾತ್ರ ಇದೆ ಸರ್, ಅದು ಹೇಳ್ಬಾರ್ದು, ಅದು ಆಚೆ ಹೇಳ್ಬಾರ್ದು. ಸೊ ಅದಕ್ಕೋಸ್ಕರ, ಯಾಕಂದರೆ ಮೇಯ್ನು ಆ ಪಾತ್ರದಿಂದನೇ ಸ್ಟೋರಿ ಟ್ರಾವೆಲ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಅದರಿಂದನೇ ಎಲ್ಲ ಸ್ಟೋರಿ ಟರ್ನ್ ಓವರ್ ಆಗೋದ್ರಿಂದ ಅದು ಹೇಳ್ಬಾರ್ದು. ಅದೊಂದು ಸ್ವಲ್ಪ ಹೊತ್ತು ಬರುತ್ತೆ. ಸೊ ಅದರಿಂದ ಸರ್ಪ್ರೈಸಿಂಗ್ ಆಗಿರಲಿ ಅಂತ ಅದು ಹೇಳೋಕ್ಕಿಲ್ಲ.
ಸರಿ, ಈ ಮೂವಿ ಎಕ್ಸ್ಪೀರಿಯನ್ಸ್?
ತುಂಬ ಅದ್ಭುತವಾಗಿತ್ತು ಸರ್, ಭಾಳ ಅದ್ಭುತವಾಗಿತ್ತು. ಆಲ್ಮೋಸ್ಟ್ ಎಲ್ಲ ಲೈವ್ ಲೊಕೇಶನಲ್ಲಿ ಶೂಟ್ ಮಾಡಿದ್ದು, ನೈಟ್ ಔಟ್ ಶೂಟೆಲ್ಲ ಇತ್ತು. ಒಳ್ಳೆ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು.
ಹ್ಞೂ
ಹ್ಞೂ ಚೆನ್ನಾಗಿತ್ತು ಸರ್, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು.
Good luck sir, thank you.
ಹ್ಞೂ thank you sir.
ಇವತ್ತು ನಾವೆಲ್ಲರೂ ಲೀ ಅರೇಬಿಯಾದಲ್ಲಿ ಮೀಟ್ ಮಾಡಿರೋದು ಒಂದು ಕಾರಣ ಏನಂದರೆ, ಒಂದು ಸಣ್ಣದಾಗಿ ಎಫರ್ಟ್ ಮಾಡಿರುವಂಥ ಶಾರ್ಟ್ ಫಿಲಮ್ಮು Ase bhaya mattu devaru ಟೈಟಲ್ ಲಾಂಚಿಗೆ. It was amazing experience. ನಾನು ಫಸ್ಟ್ ಟೈಮ್ ಅದನ್ನು ಪೋಸ್ಟರ್ ನೋಡಿದ ಮೇಲೆ ಕ್ಯೂರಿಯಾಸಿಟಿ ಡೆವಲಪ್ ಆಯಿತು. ಆಲ್ the youngsters ಒಂದು ಎಫರ್ಟ್ ಮಾಡಿದ್ದಾರೆ. ಒಂದು ಶಾರ್ಟ್ ಫಿಲ್ಮ್ಗೆ ಕನ್ನಡದಲ್ಲಿ ಈ ಥರ ಪ್ರಯತ್ನ ಮಾಡಿರೋದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅನಿಸುತ್ತೆ. ಯಾಕಂದರೆ ಎಲ್ಲರೂ ಫೀಚರ್ ಫಿಲ್ಮ್ಸ್ಗೆ ಬಡೆ ಮತ್ತು ಬೇರೆ ಆಲ್ಬಮ್ಸ್ ಅದು ಇದಕ್ಕೆಲ್ಲ ಮಾಡಿದ್ದಾರೆ. ಒಂದು ಶಾರ್ಟ್ ಫಿಲ್ಮ್ಗೆ ಟೈಟಲ್ ಲಾಂಚು ಮತ್ತು ಇಂಟರ್ನ್ಯಾಷನಲ್ ಫೆಸ್ಟಿವಲ್ಸ್ಗೆ ಅಪ್ಲೈ ಮಾಡಿ ಟ್ರೈ ಮಾಡಿರೋ ಎಲ್ಲ ಟೀಮಿಗೆ ನನ್ನ ಕಡೆಯಿಂದ all the best, good wishes for them. And ಇವತ್ತು ಈ ಪ್ರ ಪ್ರಯತ್ನ ಮಾಡಿರೋ ಎಸ್ ಪಿ ಬ್ಯಾನರ್ಸ್ ಪ್ರೊಡಕ್ಷನ್ ಅವರಿಗೆ grey wishes from my side, and also Rakin K, who is directing, acting in this project. Great effort, all the best Rakin. ಇವತ್ತು ಅವರ ಹುಟ್ಟುಹಬ್ಬ ಮತ್ತು ಅದು ಅದಕ್ಕೋಸ್ಕರ we launch the title also. All the best for Rakin also.
Sir, ಅದೇ ಈ ಸಿನಿಮಾಗೆ ಶಾರ್ಟ್ ಮೂವಿಗೆ ಮ್ಯೂಸಿಕ್ ಮಾಡಿದ್ದೀರಾ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ?
ಹೌದು ಸರ್, ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು ಸರ್. ಅಂದರೆ ಫುಲ್ಲು ಒಂಥರ ಏನ್ಷಿಯಂಟ್ ಸಿವಿಲೈಸೇಷನ್ ಬಗ್ಗೆ ಇರೋದು ಸ್ಟೋರಿ ಇದು. ಅದ್ರದ್ದು ಆಗಿನ ಟೈಮಲ್ಲಿ ಏನೇನು ಸೌಂಡ್ಸ್ ಇತ್ತು ಆ ಥರದ್ದೆಲ್ಲ ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಡೈರೆಕ್ಟರ್ ನಮಗೆ ಚೆನ್ನಾಗಿ ಗೈಡ್ ಮಾಡ್ತಿದ್ರು ಯಾವ ಥರ ಮ್ಯೂಸಿಕ್ ಮಾಡಬೇಕೇನೋ ಅಂತ.
ಯಾವ ಥರ ಜಾನರ್ ಮ್ಯೂಸಿಕ್ ಸರ್ ಇದು ಆ್ಯಕ್ಚುಲಿ?
ತುಂಬ ಚೆನ್ನಾಗಿ ಬಂದಿದೆ ಸರ್. ಇದು ಆಲ್ಮೋಸ್ಟ್ ಒಂಥರ ಈಗ ನಿಮಗೆ ಹಳೆ ಕಾಲದಲ್ಲೆಲ್ಲ ವುಡ್ ಸೌಂಡ್ಗಳು ಆ ಥರ ಸೌಂಡ್ಗಳೆಲ್ಲ ಯೂಸ್ ಮಾಡ್ಕೊಂಡು ಮಾಡಿರೋದು. ಜಾನರ್ ಅಂತ ಬಂದು ಇದು ಎಲ್ಲ ಮಿಕ್ಸ್ ಇದೆ ಸರ್. ಇದರಲ್ಲಿ ಒಂದೇ ಥರ ಏನಿಲ್ಲ, ಎಲ್ಲ ಮಿಕ್ಸ್ ಇದೆ.
ನೀವು ಇದಕ್ಕೆ ಮುಂಚೆ ಯಾವ್ದು ಮಾಡಿದ್ರೆ ಫಸ್ಟ್ ಟೈಮಾ ಹೇಗೆ?
ಮುಂಚೆ ನಾನು ರವಿ ಬಸ್ರೂರ್ ಸರ್ ಅಸೋಸಿಯೇಟಾಗಿ ವರ್ಕ್ ಮಾಡ್ತಿದ್ದೆ. ಮಲಯಾಳಂ ಫಿಲಮ್ ಎರಡು ವರ್ಕ್ ಮಾಡಿದ್ದೀನಿ ಅವ್ರ ಜೊತೆ. ಅದು ಬಿಟ್ಟು ಬೇರೆ ಶಾರ್ಟ್ ಮೂವೀಸ್ ಎಲ್ಲ ಮಾಡಿದ್ದೀನಿ. ಹೌದು ಸರ್, ಸಖತ್ತಾಗಿ ಬಂದಿದೆ ಸರ್, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ, ನೋಡಿದ್ರಾ ನೀವು? ಚೆನ್ನಾಗಿ ಬಂದಿದೆ. Thank you. ನಿಮ್ಮ ಹೆಸರು?
ಓಕೆ ಸರ್, ನಿತೀಶ್ ಅಂತ sir.
Thank you.
Thank you sir.